ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ ಈ ಗೋಪಾಲಸ್ವಾಮಿ ಹೊಂಡದ ಮತ್ತು ಗೋಪಾಲಸ್ವಾಮಿ ದೇವಸ್ಥಾನದ ಮಧ್ಯಭಾಗದಲ್ಲಿ ನಾವು ಇದ್ದೀವಿ. ಅಂದರೆ ಈ ರಾಜವೀರ ಮದಕರಿ ನಾಯಕರು ಮತ್ತು ಅವರ ಪುರಾತನ ರಾಜರೆಲ್ಲ ಇಲ್ಲಿ ಆಳ್ವಿಕೆ ಮಾಡಿದ್ದಾರೆ. ಅಂದರೆ ಅವರು ಉಳ್ಕೊಳ್ಲಿಕ್ಕೆ ಸುಮಾರು ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಂತಹ ಒಂದು ಇದರಲ್ಲಿ ಈ ಅರಮನೆ ಸಂಕೀರ್ಣ ಅಂತೇಳಿ ಇದೆ. ಆ ಅರಮನೆ ಸಂಕೀರ್ಣಕ್ಕೆ ಈಗ ನಾವು ಹೋಗ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಕೆಲವು ಅವಶೇಷಗಳನ್ನು ನಿಮಗೆ ತೋರಿಸೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಮ್ಮ ಜೊತೆಗೆ ಚಂದ್ರಣ್ಣ ಕೂಡ ಇದ್ದಾರೆ, ಮತ್ತು ತಾಜ್ಪೀರು ಮತ್ತು ಸುಹಿಲ್ ಭಾಯ್ ಕೂಡ ಇದ್ದಾರೆ. ಈಗ ನಾವೆಲ್ಲ ಒಂದು ನಮ್ಮ ತಂಡದೊಂದಿಗೆ ನಾವೀಗ ಅರಮನೆ ಬಯಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮುಂದೆ.
ಸರ್, ನೀವೆಲ್ಲ?
ಸರ್, ಇದು ಮೇಲಿಂದ ನೀರು ಹರಿದು ಬರ್ತವೆ.
ಹಾಂ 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 ಅಂದ್ರೆ ಮೇಲ್ಗಡೆ ಬಂದಂತ ನೀರು ಈಗ ಒಳಗಡೆ ಹೋಗ್ಲಿಕ್ಕೆ.
ಹರಿದು ಬಂದು ಬೆಟ್ಟಗಳಿಂದ ಹರಿದು ಬಂದು ಒಳಗಡೆ ಹೋಗ್ಲಿಕ್ಕೆ ಟ್ಯೂಬ್ ಮಾಡಿದ್ರು.
ಹಾಂ ಹಾಂ ಟ್ಯೂಬು.
ಟ್ಯೂಬಿಂದ ನೀರು ಒಳಗೋಗಿ ಶೇಖರಣೆ ಆಗ್ತವೆ.
ಅದೇ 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 ಅದೇ.
ಶೇಖರಣೆ ಆಗಿ
ಇಲ್ಲೂ ಕೂಡ ಒಂದು ಮಾಡ್ಯಾರಲ್ಲ ಸರ್?
ನೀರು ಇದು ಡ್ಯಾಮೇಜ್ ಇಲ್ಲ.
ಹಾಂ ಹಾಂ ಹಾಂ
ಬರೀ ಹವಿಗೆ ಮಾತ್ರ ಡ್ರೈ ಆಗಿ ಹೋಗ್ತಾವ ಮೇಲ್ಗಡೆ.
ಹಾಂ ಹಾಂ ಹಾಂ
ನೀರು ಯಾವಾಗಲೂ ಸ್ಟಾಕ್ ಇದ್ದೇ ಇರುತ್ತೆ.
ಹಾಂ ಸರ್.
ಅದರಲ್ಲಿ ನಾವು
ಅಂದ್ರೆ ಇದು ಸುಮಾರು ವರ್ಷದಿಂದ ಖಾಲಿನೇ ಆಗಿಲ್ಲ ಸರ್ ನೀರು?
ಸುಮಾರು ವರ್ಷದಿಂದ ಖಾಲಿ ಆಗಿಲ್ಲ.
ಹಾಂ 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 ಹಾಂ
ಯಾವತ್ತು ನೋಡಿಲ್ಲ ಖಾಲಿ ಆಗ್ತದೆ ಇದು.
ಹೌದಾ ಸರ್? ಇದು ಕೂಡ ಡ್ರೈನೇಜ್ ಅಲ್ಲ?
ಹ್ಞೂ, ಹೋಗ್ಲಿಕ್ಕೆ ಇಲ್ಲಿ ಟ್ಯೂಬ್ ಇದೆ.
ಒಳಗಡೆ ಹೋಗ್ಲಿಕ್ಕೆ ನೀರು. ಹಾಂ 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 ಹಾಂ
ಟ್ಯೂಬ್ ಮಾಡಿದ್ದಾರೆ.
ತೋಟನ ಮುಂದೆ ಇರೋ
ಇಲ್ಲಿ ಮುಂದ್ಗಡೆ ಮೊದಲು ತೋಟ ಇತ್ತು ಇದು.
ಹಾಂ ಸರ್. ಹಾಂ ಹಾಂ ಹಾಂ
ತೋಟನೇ ಮಾಡಿದ್ರು. ಹೊಲ ಮಾಡ್ಕೊಂಡು ಅದೇ ತೋಟನೇ.
ಹಾಂ ಹಾಂ ಹಾಂ
ತರಕಾರಿ ಇಲ್ಲ ಸರ್, ಹಾಕಲ್ಲ.
ಹಾಕಲ್ಲ.
ಈ ಬೆಟ್ಟದಲ್ಲಿ ಮಾತ್ರ ಹಾಕಲ್ಲ.
ಏನ್ ಕಾರಣ?
ಬರೀ ಕಾಲಲ್ಲಿ ನಡೆದ್ರೆ ಶುಗರು, BP control ಆಗುತ್ತೆ.
ಹೌದಾ?
ಸರ್, ಎಷ್ಟು ವರ್ಷ ನಿಮಗಿಲ್ಲ ಈಗ?
ನಮಗೆ ಅಲ್ಲೇ 64.
64. ಹಾಂ ಹಾಂ ಹಾಂ
ನಾವು ಸೈಕಲಲ್ಲಿ ಬರ್ತೀವಿ ಸರ್.
ಸರ್.
ಆ ಹಣ್ಣನ್ನ ತಗೊಂಬಂದು ಇಲ್ಲಿ ಪಕ್ಷಿಗಳಿಗೆ ಹಾಕಿ ಈಜಾಡ್ಕೊಂಡು ಹೋಗ್ತೀವಿ.
ಅದೇ ಡೈಲಿ ಡೈಲಿ
ಸರ್, ಎಂಟ್ರೆನ್ಸ್ ಇಂದ ಇಲ್ಲಿಗೆ ಹೊಂಡಕ್ಕೆ 10 ನಿಮಿಷ ಆಗುತ್ತೆ. 10 ನಿಮಿಷಕ್ಕೆ ಬರ್ತೀವಿ.
ಸರ್, ಏನು ಗಿಡ ಸರ್ ಇದು?
ಸರ್, ಇದು ಹಲ್ಲು ನೋವಿಗೆ ಅಂತಂದು ಮರಲೆ ಗಿಡ.
ಮರಳ ಗಿಡ. ಇದು ಹಲ್ಲು ನೋವಿಗೆ ಒಳ್ಳೇದು ಸರ್ ಇದು?
ಬಹಳ ಒಳ್ಳೇದು.
ಈ ಯಾವ ಥರ ಯೂಸ್ ಮಾಡ್ತಾರೆ ಇದನ್ನ?
ಜಗದು ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡು ಹೋಗಿದ್ರೆ ಹಲ್ಲು ನೋವು ಇರೋದಿಲ್ಲ.
ಹಾಂ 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 ಅಂದ್ರೆ ಇದರಲ್ಲಿ ಇದು ಬರುತ್ತಲ್ಲ ಸರ್?
ಅಂಶ ಇರುತ್ತೆ, ಫುಲ್ ಫುಲ್ ಖಾರ.
ಖಾರ.
ಎಂತ ಹಲ್ಲು ನೋವಿದ್ರು ಹೋಗ್ಬಿಡುತ್ತೆ.
ಇದನ್ನ ಮರಲೆ ಅಂತಾರ?
ಮರಲೇನೋ ಅಂತಾರೆ.
ಹಾಂ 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 ಇದರಲ್ಲಿ ಹಾಲು ಬರುತ್ತಲ್ಲ ಸರ್, ಕೆಂಪು ಎಕ್ಕೆ ಗಿಡ, ವೈಟ್ ಎಕ್ಕೆ ಗಿಡ ಅದೆಲ್ಲ ಮನೆ ಹತ್ರ ಬೆಳೆಸ್ತಾರೆ, ಪೂಜೆ ಮಾಡಲಿಕ್ಕೆ ಅವೆಲ್ಲ ಯೂಸ್ ಮಾಡ್ತಾರೆ. ಇದನ್ನ ಇನ್ನೊಂದು ಏನಂದ್ರೆ, ಈ ನಾವು ಈ ಮುಳ್ಳುಗಳು, ಈ ಕಾಲಲ್ಲಿ ಮುಳ್ಳು ಮತ್ತೆ ಏನನ್ನ
ಈ ಹಾಲು ಹಾಕಿ
ಚುಚ್ಕೊಂಡಾಗ ಈ ಒಂದು ಸಣ್ಣದ ಒಂದು ಹೋಲ್ ಮಾಡಿಬಿಟ್ಟು ಅನ್ನದಲ್ಲಿ ಹಾಲು ಹಾಕಿದಾಗ ಅದು ಹೊರಗಡೆ ಬರ್ಲಿಕ್ಕೆ ದಾರಿ ಮಾಡಿಕೊಡುತ್ತೆ ಅಂತೇಳಿ ನಾವು ಚಿಕ್ಕ ಚಿಕ್ಕ ಮಕ್ಳು ಇದ್ದಾಗೆಲ್ಲ ಇದು ಮಾಡ್ತಾ ಇದ್ವಿ ಇದನ್ನ. ಸರ್, ಇದೆಲ್ಲ ಏನು ಸರ್, ಇದೆಲ್ಲ ಒಂಥರ ಇದೆಲ್ಲ ಸರ್, ಏನಿದೆಲ್ಲ?
ಇದು ಫುಲ್ ಬೈಲಿದೆ ಇದು.
ಹಾಂ ಹಾಂ ಹಾಂ
ಈ ಬೈಲಲ್ಲಿ ತರಕಾರಿ ಅದೆಲ್ಲ ಬೆಳೀತಿದ್ರು ಮೊದಲು ಸೈನಿಕರಿದ್ದಾಗ.
ಹಾಂ ಹಾಂ ಹಾಂ
ಈ ಸುತ್ತ ಕಟ್ಟೆಗಳೆಲ್ಲ ಇದ್ದಾವಲ್ಲ, ಅವೆಲ್ಲ ಬಿದ್ದೋಗಿದಾವ ಕೆಲವು.
ಅಂದ್ರೆ ಕೋಟೆ ಗೋಡೆಗಳು ಬಿದ್ದೋಗಿದೆ ಸರ್ ಎಲ್ಲ.
ಬಿದ್ದೋಗಿದಾವೆ. ಈಗ ಹುಲ್ಲು ಅದು ಬೆಳ್ಕೊಂಡೈತೆ.
ಸರ್, ಇದು ನೀರು ಎಲ್ಲಿಂದ ತರ್ತಾ ಇದ್ರು ಇದಕ್ಕೆಲ್ಲ?
ನೀರು
ಎಲ್ಲಿಂದ ತರ್ತಾ ಇದ್ರು ನೀರು ತೋಟ ಬೆಳಿಲಿಕ್ಕೆ?
ನೀರು
ಎಲ್ಲಿ ತರ್ತಾ ಇದ್ರು ನಾವು?
ಹೊಂಡದಿಂದ ಸಪ್ಲೈ ಮಾಡ್ತಾರೆ.
ಓಹೋ, ಇಲ್ಲಿ ನಮ್ಮ ಗೋಪಾಲ ಹೊಂಡ ಇದೆಲ್ಲ.
ಸ್ವಾಮಿ ಹೊಂಡದಿಂದ.
ಹಾ, ಅಲ್ಲಿಂದ ಎತ್ತಿದ್ರು ಸರ್?
ಹೌದು.
ಹಾ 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 ಅಂದ್ರೆ ಏತ ನೀರಾವರಿ ಈ ತರ ಮುಂಚೆ?
ಮತ್ತೆ ಏತ ನೀರಾವರಿ ಇದು ಇತ್ತು.
ಆ ತರ ತಂದು.
ಮತ್ತೆ ಮಳೆ ಬಂದ ಮೇಲಿಂದ ಬೇರಿಂದ ಬಂದ ನೀರುಗಳು ಶೇಖರಣೆ ಆಗಿ ಆ ಹೊಂಡಕ್ಕೆ ಸ್ಟಾಕ್ ಆಗವು.
ಹಾ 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 ಆ ನೀರನ್ನ ಇದು ಮಾಡ್ತಾ ಇದ್ರು ಇವರು.
ಯಾವುದೇ ಒಂದು
ಓಕೆ ಸರ್, ಬನ್ನಿ ಸರ್. ತುಂಬಾ ಹುಲ್ ಬೆಳೆದಿದೆ ಸರ್.
ಏ ಇಲ್ಲ, ನಡ್ಗಲ್ಲ.
ನೋಡ್ರಿ, ಎಲ್ಲ ಮೆಟ್ಲು ಮಾಡಿದ್ದಾರೆ ಹೋಗ್ಲಿಕ್ಕೆ, ಮೇಲೆ ಹೋಗ್ಲಿಕ್ಕೆ.
ನೋಡ್ರಿ, ಇಲ್ಲಿಂದ ಮೇಲೆ.
ಎಲ್ಲ ಮೆಟ್ಲು ಮಾಡಿದಾರೆ ಸರ್ ಮೇಲ್ಗಡೆ ಹೋಗ್ಲಿಕ್ಕೆ?
ಮೆಟ್ಲೈತೆ.
ಹೌದಾ?
ಸ್ವಲ್ಪ ದೂರ ಐತೆ.
ನಾವ್ ಹಿಂಗೆ ಮೆಟ್ಲು ಅಲ್ಲಿವರೆಗೂ ಹೋಗ್ಬೋದಲ್ಲ?
ಹೋಗ್ಬೋದು.
ಹಾ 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 ಎಲ್ಲ
ಇಲ್ಲಿ ಮನೆಗಳು ಬರ್ತವೆ.
ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆ.
ಮಣ್ಣಿನಿಂದ ಕಟ್ಟಿರೋ ಮನೆಗಳು.
ಹಾ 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 ಏನು ಸಾಲಿನ ಗೋಡೆಗಳು ಹೆಂಗೆ ಇದಾವಲ್ಲ, ಎಷ್ಟೊಂದು ಚೆನ್ನಾಗಿದಾವೆ. ಒಂದು ರಸ್ತೆನ ಕೂಡ ನಿರ್ಮಾಣ ಮಾಡಿದ್ದಾರೆ.
ರಸ್ತೆ ನಿರ್ಮಾಣ ಆಗೈತೆ.
ನೋಡ್ತಾ ಇದ್ದೀವಿ ನೋಡಿ. ಇವೆ ಸರ್ ಮಣ್ಣಿನ ಮನೆಗಳೆಲ್ಲ?
ಎಲ್ಲ ಮಣ್ಣಿನ ಮನೆಗಳು.
ಹಾ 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 ಬಿದ್ದೋಗಿದಾವಲ್ಲ ಭಾಳ.
ಹೋಗಿದಾವೆ. ತುಂಬಾ ವರ್ಷದಿಂದ ಇದ್ದು ಸರ್.
ಹಾ ಹಾ
ಇದು ಒಂದು 400 ವರ್ಷ, 400 ಮೇಲಾಗುತ್ತೆ.
ಸರ್, ನೀವು ಚಿಕ್ಕವರಿದ್ದೆಲ್ಲ ಬರ್ತಿದ್ರಲ್ಲ ಸರ್ ಅವಾಗೆಲ್ಲ?
ಬರ್ತಿದ್ವಿ ಸರ್.
ಹಾ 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 ಅವಾಗೆಲ್ಲ ಹಿಂಗೆ ಬೈಲಿತ್ತು ಸರ್, ಹಿಂಗೆ ಇಷ್ಟು ಇದಿತ್ತು ಮುಂಚೆಯಿಂದ?
ಎಲ್ಲ. ಇಲ್ಲ, ಮನೆಗಳಿಂದ ಎಲ್ಲ ಹೆಂಗಿದಾವ ಹಂಗೆ ಇದ್ವು.
ಹಾ ಹಾ ಹಾ
ಸ್ವಲ್ಪ ಕಡಿಮೆ ಆಗೈತೆ ಬಿದ್ದು ಬಿದ್ದು.
ಹಾ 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 ಬಿದ್ದು ಬಿದ್ದು ಸ್ವಲ್ಪ ಮಳೆಗೆಲ್ಲ ಹೋಗಿದಾವಲ್ಲ ಸರ್?
ಹೋಗಿದಾವೆ.
ಹಾ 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 ಎಲ್ಲ ಇಟ್ಟಿಗೆ ಚೂರು ನೋಡಿ.
ನೋಡ್ರಿ, 300-400 ವರ್ಷದ ಮಣ್ಣಿನ ಗೋಡೆಗಳಿವು. ಇನ್ನೂ ಇಷ್ಟು ಭದ್ರ ಇದಾವೆ.
ಹೌದು ಹೌದು.
ಕರ್ಲು ಮಿಕ್ಸ್ ಐತೆ.
ಇಲ್ಲ, ಗಾರೆ ಅಲ್ಲ ಸರ್, ಎಲ್ಲ ಗಾರೆ ಮಾಡಿದ್ರಲ್ಲ?
ಮುಂದ್ಗಡೆ ಐತೆ ಗಾರೆ ಅದು.
ಹಾಂ.
ಮಣ್ಣಲ್ಲೇ ಮಾಡಿರೋದಾ?
ಹ್ಞೂ.
ನೋಡು, ಕಟ್ನಾಡ ಹಂಗೆ ಐತಿ. ನೀರು ಬಿದ್ದು ಬಿದ್ದು ಕೊಳ್ತೋಗಿ ಇದು ಬಿದ್ದೋಗಿರೋದು ಇದು.
ಹ್ಞೂ, ಬಿದ್ದೋಗಿರೋದು ನೀರಿಗೆ. ಮಳೆಗಾಲ, ಮಳೆ ಬಂದಾಗ ಇದು ಆ ಥರ ಆಗೈತೆ. ಕಣಜಗಳು ಈ ದುಂಡು ದುಂಡುಗಿದಾವಲ್ಲ, ಇವೆಲ್ಲ ಕಣಜಗಳು ಇವು.
ಹಾ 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 ಅಂದ್ರೆ ಈ ದವಸ ಧಾನ್ಯ ಹಾ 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 ಸ್ಟಾಕ್ ಮಾಡ್ಲಿಕ್ಕೆ.
ಆಹಾರ ದವಸ ಧಾನ್ಯ ಶೇಖರಣೆ ಮಾಡವು, ಸ್ಟಾಕ್ ಮಾಡ್ಲಿಕ್ಕೆ.
ಹಾ ಸರ್. ಸರ್ ಅದು ಕಲ್ಲಿಂದ ಇದು ಕಾಣುತ್ತೆ ಸರ್ ಮಂಟಪ.
ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅದು.
ಹಾ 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 ದೇವಸ್ಥಾನ ಸರ್ ಅದು.
ದೇವಸ್ಥಾನ ಕೆಳಗಡೆ ಒಂದು ಹೊಂಡ ಇದೆ, ಅದು ರಾಣಿಯವರು ಸ್ನಾನ ಮಾಡೋ ಹೊಂಡ ಅದು.
ಹಾ ಹಾ ಹೊಂಡ ಸರ್ ಮುಂದ್ಗಡೆ ಸರ್. ಹಾ ಹಾ ಸರ್. ಅಂದ್ರೆ ಈಗ ದೇವಸ್ಥಾನ ಇದು ಮೂರ್ತಿ ಇದೆ ಸರ್, ಎಲ್ಲ ಹೊಡೆದಾಕಿದಾರ?
ಮೂರ್ತಿ ಎಲ್ಲ ಒಡೆದಾಕಿದ್ದಾರೆ.
ಹಾ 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 ಅದು ಮೂರ್ತಿ ಎಲ್ಲ ಹೊಡೆದಾಕಿದ್ದಾರೆ.
ಅಲ್ಲೇನಿಲ್ಲ. ಆ ಕಡೆ ಕೆಳಕಣವೆಲ್ಲ ಮನೆಗಳು, ಸೈನಿಕರು ಅವ್ರಿರೋರು.
ಹಾ ಸರ್. ಹಾ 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 ಹಾಂ ಬನ್ನಿ ಸರ್, ನೋಡೋಣ ಬನ್ನಿ ಸರ್ ಮುಂದೆ.
ಮದ್ದುಗುಂಡು ಅಂತ.
ಹಾಂ ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿದಾರೆ ಸರ್, ಎಲ್ಲ ನೀರಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದಾರಲ್ಲ.
ಏನ್ ಸರ್?
ಇದೇನಾ ಹೊಂಡ ರಾಣಿ ಹೊಂಡ?
ರಾಣಿಯವರು ಸ್ನಾನ ಮಾಡ್ತಿದ್ದು ಇದೇ ಹೊಂಡನೆ.
ಹಾಂ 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 ಇದೇ ಹೊಂಡನಾ? ಹಾಂ ಇದು ಸುಬ್ರಹ್ಮಣ್ಯ ದೇವಸ್ಥಾನ.
ಇದು ಸುಬ್ರಹ್ಮಣ್ಯ ದೇವಸ್ಥಾನ.
ಸರ್ ಮೇಲ್ಗಡೆ ಎರಡು ಇದು ಕಾಣ್ತದೆ ಸರ್, ಅವೇನು ಸರ್ ಅದು?
ಅವು ಮದ್ದುಗುಂಡುಗಳು ಶೇಖರಣೆ ಮಾಡೋಂಥವು, ಅದ್ರಲ್ಲಿ ತಂದು ಸ್ಟಾಕ್ ಮಾಡ್ಕೊಳೋದು
ಹಾಂ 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 ಇದು ಹಾಂ ಇದು ಗನ್ ಪೌಡರ್ ಎಲ್ಲಿಂದ ತರ್ತಾರೆ ಸರ್ ಇದೆಲ್ಲ?
ಸರ್. ಇದು ಬೀಸಕಲ್ಲಂತ ಅಲ್ಲಿ ತಯಾರು ಮಾಡ್ಕೊಂಡು ಇಲ್ಲಿ ತರೋದು.
ಹಾಂ ಹಾಂ ಅಂದರೆ ಅಲ್ಲಿ ಕೆಳಗಡೆ ಕೋಟೆ ಒಳಗೆ.
ಕೆಳಗಡೆ ಇದೆಯಲ್ಲ ಕೋಟೆ ಎಂಟ್ರೆನ್ಸ್ ಇಂದ ಲೆಫ್ಟಿಗೆ.
ಹಾಂ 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 ನಾಲ್ಕು ಇವು ಇದಾವಲ್ಲ ಚಕ್ಕಿ ಥರ.
ಹ್ಞೂ, ಅಲ್ಲಿಂದ ತಗೊಂಬಂದು ಇಲ್ಲಿ ಸ್ಟಾಕ್ ಮಾಡ್ಕೊಳೋದು.
ಹಾಂ ಅಲ್ಲಿಂದ ಹಾಂ ಅಲ್ಲಿ ಸ್ಟಾಕ್ ಮಾಡೋದು, ಅಲ್ಲಿಂದ ತಂದು ಇಲ್ಲಿ ಸ್ಟಾಕ್ ಮಾಡೋದು ಸರ್. ಅಂದರೆ ಇವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿ ಸ್ಟಾಕ್ ಮಾಡ್ಕೊಂಡಿದ್ದಾರೆ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಕೋಟೆ ಒಳಗಡೆ.
ಹೌದು ಸರ್, ಹೌದು ಹೌದು.
ಹಾಂ ಹಾಂ ಸರ್ ಮೇಲ್ಗಡೆ ಅದು ವಾಚಿಂಗ್ ಟವರ್ ಅದು ಮೇಲೆ?
ಹ್ಞೂ, ಅಲ್ಲಿ ನೋಡ್ರಿ, ಅದು ಬತೇರಿ.
ಹಾಂ ಮಧ್ಯರಿ.
ಅದ್ರ ಮೇಲ್ ಸುತ್ತ ಯಾರು ಬರ್ತಾರೆ ಅಂತ ನೋಡ್ಕೊಂಡು ಇದು ಮಾಡೋ ಅಂಥದ್ದು.
ಹಾಂ ಹಾಂ ಅಂದರೆ ಸೈನಿಕರು ಕುತ್ಕೊಂಡು ಕಾವಲು ಕಾಯ್ತಾ ಇದ್ರು ಮೇಲ್ಗಡೆ.
ಹ್ಞೂ, ಕಾವಲು ಕಾಯೋದು.
ಹಾಂ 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 ಎಲ್ಲ ಮಣ್ಣಿ ಕೂಡ ಎಲ್ಲ ಹಳೇದು ಸರ್ ಎಲ್ಲ?
ಹ್ಞೂ ಸರ್, ತುಂಬ ಹಳೇದು ಅದು.
ಹಾಂ ಹಾಂ ಎಲ್ಲ ಹಳೇದೆ.
ಎಲ್ಲ ಮಣ್ಣಿನ ಗೋಡೆನೇ ಅದು ಪೂರ.
ಹಾಂ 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 ಬನ್ನಿ ಸರ್, ನೋಡೋಣ ಬನ್ನಿ ಸರ್ ಮುಂದೆ.
ತೋರಿಸ್ತಾ ಇದ್ದೆ. ಈ ಗೋಡೆ ಇದೆಯಲ್ಲ, ಈ ಗೋಡೆ ಹಳೆ ಗೋಡೆ, ಅಲ್ಲೊಂದು ಮಧ್ಯದಾಗ ಒಂದು ಹೋಲ್ ಬಂದೈತೆ.
ಹಾಂ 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 ಹಾಂ
ಆ ಹೋಲಿಂದ ಈ ಕಡೆ ಯಾರು ಬರ್ತಾರೆ ಯಾರಿಲ್ಲ ಅನ್ನೋದು ನೋಡಕ್ಕೋಸ್ಕರ ಸೈನಿಕರು ಅಲ್ಲಿ ಕುತ್ಕೊಂಡು ವೀಕ್ಷಣೆ ಮಾಡ್ತಿರ್ತಾರೆ.
ಹಾಂ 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 ಅಂದರೆ ಒಳಗಡೆ ಮನೆ ಒಳಗೆ ಕುತ್ಕೊಂಡು ಒಳಗಡೆಯಿಂದ ನೋಡಲಿಕ್ಕೆ.
ಒಳಗಡೆಯಿಂದ ನೋಡ್ಲಿಕ್ಕೆ ಮಾಡಿದ್ದಾರೆ.
ಹಾಂ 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 ಓಕೆ ಓಕೆ ಸರ್. ಹ್ಞೂ.